ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಂದು ಸ್ಪರ್ಧಾಕೂಟ ಇದೆ. ಆಗಮಿಸಿದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರುತ್ತಾ, ಡಾಕ್ಟರ್ PDG Rotarian Devadas ಇದ್ದಾರೆ. ಅವರು ನಮ್ಮ ರೋಟರಿ ಕ್ಲಬ್ ಮಂಗಳೂರು ರೋಟರಿ 3181 ಜಿಲ್ಲಾ ಗವರ್ನರ್ ಆಗಿ ಇದ್ದರು. ಅದೇ ರೀತಿ ನಮ್ಮ ರೋಟರಿ ಕ್ಲಬ್ ಮಂಗಳೂರು ಸೆಂಟ್ರಲ್ನ ಒಬ್ಬ ಮಾರ್ಗದರ್ಶಿ, ಸಕ್ರಿಯ ಮಾತ್ರವಲ್ಲದೆ ಒಬ್ಬ ಮಾರ್ಗದರ್ಶಿ ಕೂಡ ಆಗಿದ್ದಾರೆ, ಸಕ್ರಿಯರಾಗಿ ಇದ್ದಾರೆ. 24x7, 365x7 ನಮಗೆ ಒಂದು ಎಲ್ಲ ರೀತಿಯಲ್ಲಿ ಸಹಕಾರ ಕೊಡುವವರು ನಮ್ಮ ಡಾಕ್ಟರ್ ದೇವದಾಸ್ ರೈ. ಅದೇ ರೀತಿ ರೋಟರಿ ಕ್ಲಬ್ ಮಂಗಳೂರು ಸಿಟಿ ಇದರ ಅಧ್ಯಕ್ಷರಾದ ಅಕ್ಷಯ್ ಬಿ ರೈ ಇವರು ಕೂಡ ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ದೇವದಾಸ್ ರೈ ಈ ರೋಟರಿ ಕ್ಲಬ್ ಸಿಟಿ ಅದು ನಮ್ಮ ರೋಟರಿ ಕ್ಲಬ್ ಮಂಗಳೂರು ಸೆಂಟ್ರಲ್ನ ಒಂದು ಸಹ ಸಂಸ್ಥೆ, ಅದರದ್ದು ಕೂಡ ಚೇರ್ಮನ್ ಆಗಿ ಡಾಕ್ಟರ್ ದೇವದಾಸ್ ರೈ ಅವರು ಬಹಳ ವರ್ಷಗಳಿಂದ ಇದ್ದಾರೆ. ನಮ್ಮ ಈ ಚಿಣ್ಣರ ಉತ್ಸವ ಇದು ಈಗ 25ನೇ ವರ್ಷ. ಈ ವರ್ಷ ಬಹಳ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ನಮ್ಮ ಪ್ರತಿ ವರ್ಷದ ಒಂದು ಕಾರ್ಯಕ್ರಮ. ಸುಮಾರು ಇದೀಗ 16ನೇ ವರ್ಷದಲ್ಲಿ ಡಾಕ್ಟರ್ ದೇವದಾಸ್ ರೈ ಅವರೇ ಇದರ ಆ ಒಂದು ನಾಯಕತ್ವವನ್ನು ವಹಿಸಿ ಈ ವರ್ಷ ಕೂಡ ನಡೆಸಿಕೊಡ್ಲಿಕ್ಕೆ ಬಹಳ ಮುತುವರ್ಜಿ ವಹಿಸ್ತಾ ಇದ್ದಾರೆ. ನಮ್ಮ ಬಾಲ ಶಿಶು ಆರೈಕೆ ಕೇಂದ್ರಗಳ, ನನ್ನ ಮಂಗಳೂರಿನ ಸರಹದ್ದಿನ ಶಿಶು ಆರೈಕೆ ಕೇಂದ್ರಗಳ ಮಕ್ಕಳನ್ನು ಕರೆದು ಬೇರೆ ಬೇರೆ ಕ್ರೀಡೆಗಳು ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಸುಮಾರು 10 ಕೇಂದ್ರಗಳಿಂದ 500ರಷ್ಟು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಕ್ಲಬ್ ಮಂಗಳೂರು ಸೆಂಟ್ರಲ್ನ ಕಾರ್ಯದರ್ಶಿ ವಿಕಾಸ್ ಕೋಟ್ಯಾನ್ ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮ ಮಾಧ್ಯಮ ಸಲಹೆಗಾರರಿಂದ ಅದೇ ರೀತಿ ಬಹಳ ವರ್ಷಗಳಿಂದ ನಮ್ಮ ರೋಟರಿ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡವರು ವಸಂತ್ ಮಲ್ಯ ಇವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಈಗ ಕಾರ್ಯಕ್ರಮಗಳ ವಿವರವನ್ನು ನಮ್ಮ ಡಾಕ್ಟರ್ ದೇವದಾಸ್ ರೈ ಅವರು ತಮಗೆ ನೀಡ್ತಾ ಇದ್ದಾರೆ.
ನೆರೆದಿರುವಂತೆಲ್ಲ ಪತ್ರಿಕಾ ಬಂಧುಗಳೇ, ಈ ಚಿಣ್ಣರ ಉತ್ಸವ ಅಂದರೆ ಒಂದು ನಾವು 1996ರಲ್ಲಿ ನಮ್ಮ ರೋಟರಿ ಸಂಸ್ಥೆ ಮಂಗಳೂರು ಸೆಂಟ್ರಲ್ ನಾವು ಪ್ರಾರಂಭಿಸಿದೆವು. ಈಗ ಇದು 25ನೇ ವರ್ಷ. ಒಂದು 2-3 ವರ್ಷ ಮಾಡಲಿಕ್ಕೆ ಆಗಲಿಲ್ಲ ಕೋವಿಡ್ ಇಂತೆಲ್ಲ ಕಾರಣಗಳಿಂದ.
ಈ ವರ್ಷ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್, ಅದು ನಮ್ಮ ರೋಟರಿಯ ಜಿಲ್ಲೆ 318ರಲ್ಲಿ ಒಂದು ರೋಟರಿ ಸಂಸ್ಥೆ, ಹಾಗೂ ರೋಟರ್ಯಾಕ್ಟ್ ಮಂಗಳೂರು ಸಿಟಿ, ಅದು ರೋಟರಿಯ ಸಹ ಸಂಸ್ಥೆ, ಅಂಗಸಂಸ್ಥೆ. ನಾವು ಜಂಟಿಯಾಗಿ ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್ ಫೌಂಡೇಶನ್ ಅಂತಿದೆ, ಟ್ರಸ್ಟ್ ನ ಮುಖಾಂತರ 25ನೇ ವರ್ಷದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಯಾರಿಗೆ? ನಾವು ಚೈಲ್ಡ್ ಕೇರ್ ಸೆಂಟರ್ಸ್ ಅಂತ ಕರ್ಬೋದು, ಶಿಶು ಆರೈಕೆ ಕೇಂದ್ರಗಳಂತ. ನಾವು ಅದನ್ನು ಇನ್ನೊಂದು ನಾವು ಪದವನ್ನು ಉಪಯೋಗಿಸಬಾರದು. ಸಾಧಾರಣ 10 ಸಂಸ್ಥೆಗಳು. ಯಾವುದು ಸಂಸ್ಥೆ ಅಂತ ಹೇಳಿದ್ರೆ ನಮ್ಮ ಸ್ವಾಮಿ ಶ್ರದ್ಧಾನಂದ ಸೇವಾಶ್ರಮ, ಈಶ್ವರಾನಂದ ಬಾಲಿಕಾಶ್ರಮ, ಬಾಲ ಸಂರಕ್ಷಣಾ ಕೇಂದ್ರ ಕುತ್ತಾರ್ಪದವು, ಜೀನತ್ ಬಕ್ಷ ಯತೀಂಖಾನ, ಹಾಗೆ ಬಾಲ ಯೇಸು ನಿಲಯ, ಡಮರ್ ಸೀಡ್ ಆರ್ಫನೇಜ್, ಹಾಗೆ ಸೈಂಟ್ ಆಂಜೆಲಾ ಮತ್ತು ಪ್ರಜ್ಞಾ ಸೈಂಟ್ ಆಂಜೆಲೋ ಹೋಮ್, ಪ್ರಜ್ಞಾ ಚಿಂತನ ಕೇಂದ್ರ, ಹಾಗೂ ಇಂಚಾರ ಹೋಮ್ ಫಾರ್ the children ಮತ್ತು ಇನ್ಫೆಂಟ್ ಮೇರಿ. ಹೀಗೆ ನಿಮಗೆಲ್ಲ ಕೊಟ್ಟಿದ್ದೇವೆ. ಯಾರ್ಯಾರ ಹತ್ರ ಇವರು ವಾರ್ಡನ್ಸ್ಗಳು ಮತ್ತು ಎಷ್ಟೆಷ್ಟು 434 ಮಕ್ಕಳಿಗೆ ಈ ಕಾರ್ಯಕ್ರಮ ನಡೀತದೆ. ಇದ್ರದ್ದು ಏನಂತ ಹೇಳಿದ್ರೆ, ಅವರನ್ನು ಬೆಳಿಗ್ಗೆ ಸಾಧಾರಣ 6 ಗಂಟೆ 6:30ಗೆ ನಾವೇ ಕೆನರಾ ಹೈಸ್ಕೂಲ್ ಉರ್ವಕ್ಕೆ ತರ್ತೇವೆ. ಅದು 2 ಬಸ್ ಎಥೆನಾ ಹಾಸ್ಪಿಟಲ್, ನಮ್ಮ ಸದಸ್ಯರಾದ ರೋಟೇರಿಯನ್ ರವಿರಾಜ್ ಶೆಟ್ಟಿ ಅನ್ನೋರು ಈಗ ಮೊನ್ನೆ ದೈವಾಧೀನರಾದ್ರು, ಅವರ ಸಹಕಾರವಿದೆ. ಹಾಗೆ 2 bus city hospital doctor Bhaskar Shetty, ಹಾಗೆ 4 ಬಸ್ ನಲ್ಲಿ ಈ ಮಕ್ಕಳನ್ನು ನಾವು ಕೆನರಾ ಹೈಸ್ಕೂಲ್ ಉರ್ವಕ್ಕೆ ತರ್ತೇವೆ. ತಂದು ಒಳ್ಳೆ ಫಲಹಾರ ಕೊಡ್ತೇವೆ. 430 ಮಕ್ಕಳು ಮತ್ತೆ ಅವರ ಸಾಧಾರಣ 500 ಇರ್ತಾರೆ ಅವರ ಕೇರ್ ಟೇಕರ್ಸ್ ಎಲ್ಲ. ತದನಂತರ ಪಥಸಂಚಲನ ನಡೀತದೆ, ಮಾರ್ಚ್ ಪಾಸ್ಟ್. ಅದಕ್ಕೆ ಅವರಿಗೆ ಬ್ಯಾನ್ 10 ಸಂಸ್ಥೆ ಇವರು ಪಥಸಂಚಲನ ನಡೆದು ಮತ್ತೆ ಉದ್ಘಾಟನೆ 9 ಗಂಟೆಗೆ ನಮ್ಮ ಖ್ಯಾತ ಕನ್ನಡ ಚಿತ್ರ ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಸಂಗೀತ ಡೈರೆಕ್ಟರ್ ಆಗಿ ಡಾಕ್ಟರ್ ಗುರುಕಿರಣ್ ಅವರಿಗೆ ನಾವು ವಂದನಾ ಪ್ರಶಸ್ತಿ ಕೂಡ ಕೊಟ್ಟಿದ್ದೇವೆ. ಅವರು 9 ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಆ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ವಲಯ ಅಂದ್ರೆ ರೋಟರಿ ಜಿಲ್ಲೆಯಲ್ಲಿ ವಲಯ ಅಂತಿದೆ, ಝೋನ್ ಅಂತ, ವಲಯ 2ರ ಸಹಾಯಕ ಗವರ್ನರ್ ಅಂತ ಹೇಳ್ತೇವೆ, Rotarian doctor PHF Chinnagiri Gowda ಅವರು ರೋಟರಿ ಕ್ಲಬ್ ಮಂಗಳೂರು ಸನ್ರೈಸ್ ಸದಸ್ಯರು. ಹಾಗೆ ನಮ್ಮ ಸದಸ್ಯರಾದ ರೊಟೇರಿಯನ್ ವಲಯ ಸೇನಾನಿ ಅಂತ ಹೇಳ್ತೇವೆ, zonal lieutenant, Rotarian past president PHF Ravi Jalan, ಇವರಿಬ್ಬರು ಗೆಸ್ಟ್ ಆಫ್ ಆನರ್ ಇರ್ತಾರೆ. ಮತ್ತೆ ನಮ್ಮ ಅಧ್ಯಕ್ಷರು ಇರ್ತಾರೆ, ರೋಟ್ರಾಕ್ಟ್ ಅಧ್ಯಕ್ಷರು ಇರ್ತಾರೆ, ರೋಟರಿ ಕಾರ್ಯದರ್ಶಿ ಎಲ್ಲರೂ ಇರ್ತೇವೆ. ಒಂದು ಅರ್ಧ ಗಂಟೆ ಒಂದು ಉದ್ಘಾಟನಾ ಕಾರ್ಯಕ್ರಮ. ತದನಂತರ 9:30ರಿಂದ 12ವರೆಗೆ ಬೇರೆ ಬೇರೆ ಕ್ಲಾಸ್ಗಳು ಅದು ಎಲ್ಲ ಇದೆ, ಎಲ್ಲ ಡೀಟೇಲ್ಸ್ ಇದೆ. ಎಲ್ಲ ಮಕ್ಕಳಿಗೆ ಒಂದು ಆಟೋಟ ಸ್ಪರ್ಧೆ, ಅದು ಸಾಧಾರಣ ಸಣ್ಣ ಒಂದು ಕೆನರಾ ಹೈಸ್ಕೂಲ್ ಇದೆ. ಒಂದು 12:30ವರೆಗೆ ಆಟೋಟ ಇದು ನಡೀತದೆ, ಸ್ಪೋರ್ಟ್ಸ್ ಇವೆಂಟ್, ಪ್ರೈಸಸ್ ಅಲ್ಲೇ ಕೊಡ್ತೇವೆ. ಮತ್ತೆ 12:30ರಿಂದ 2 ಗಂಟೆಗೆ ಅವರಿಗೆ ಊಟ, ಒಳ್ಳೆ ಊಟ, ವೆಜಿಟೇರಿಯನ್ ಊಟ, ಸಸ್ಯಾಹಾರಿ ಊಟ. 2:30 ಗಂಟೆಯಿಂದ 4:30 ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ. ಇದು ನಾನು ಎಂತ ಹೇಳುದು ಅಂತ ಹೇಳಿದ್ರೆ, ಬಹಳಷ್ಟು ಸಂಸ್ಥೆಗಳು ಹೋಗಿ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಇಂಥ ಕಾರ್ಯಕ್ರಮ ಯಾರು ಮಾಡೋದಿಲ್ಲ. ಈ 10 ಸಂಸ್ಥೆಗಳ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಕಾಯ್ತಾರೆ. ನಾವು ಈ ಸಲ ಆತ್ಮನಿರ್ಭರ ಭಾರತ ಅಂತ ಕೊಟ್ಟಿದ್ದೇವೆ ಒಂದು ಅದರದ್ದು ಥೀಮ್. ಆ 15 ನಿಮಿಷ ಪ್ರತಿ ಇವರು ಸಂಸ್ಥೆಯವರು ಏನಾದರೂ ಆತ್ಮನಿರ್ಭರ ಭಾರತದ ವಿಷಯ ಒಂದು ಸಾಂಸ್ಕೃತಿಕ ಇದು ಮಾಡ್ಬೇಕು, ಅದು ಕೂಡ ಸ್ಪರ್ಧೆ. ಅದು ಹಾಗೆ 4:30ವರೆಗೆ, 4 ಗಂಟೆಗೆ, 4-4:30ಗೆ ನಮ್ಮ ಸಮಾರೋಪ ಸಮಾರಂಭ ನಡೀತದೆ. ಅದರಲ್ಲಿ Rotarian major donor Satish Bolar ಅಂತ, ಅವರು ಮಂಗಳೂರಿನವರೇ, ಅವರು ನಮ್ಮ ರೋಟರಿ ಜಿಲ್ಲೆಯ ಬರುವ ವರ್ಷದ ಗವರ್ನರ್, ನಿಯೋಜಿತ ಗವರ್ನರ್, ಅವರು ಬರ್ತಾರೆ ಮುಖ್ಯ ಅತಿಥಿಯಾಗಿ. ಹಾಗೆ ಮತ್ತೆ ಚಿನ್ನಗಿರಿಗೌಡ ನಾನು ಹೇಳಿದಾಗೆ ಮತ್ತೆ ರವಿ ಜಲನ್ ಅವರು ಮತ್ತೆ ಎಲ್ಲ ಇರ್ತೇವೆ. ಹಾಗೆ ಸಾಧಾರಣ 4, 4:30 ಸಾಧಾರಣ ಕೆಲಸ 5 ಗಂಟೆವರೆಗೆ ಹೋಗ್ತದೆ. ಮತ್ತೆ ಆ ಮಕ್ಕಳನ್ನು ನಾವು ವಾಪಸ್ ನಮ್ಮ ಬಸ್ಸಿನಲ್ಲಿ ಕಳಿಸ್ತೇವೆ. ಓವರ್ ಆಲ್ ಫಸ್ಟ್ ಪ್ರೈಸ್ ಇದೆ, ಅಂದ್ರೆ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ಗೆ ಕಂಬೈನ್ಡ್ ಆಗಿ ಯಾರು ಓವರ್ ಆಲ್ ಬರ್ತಾರೆ ಅವರಿಗೆ ಫಸ್ಟ್ ಪ್ರೈಸ್ ಮತ್ತು ಸೆಕೆಂಡ್ ಪ್ರೈಸ್. ಸ್ಪೋರ್ಟ್ಸ್ ಇವೆಂಟ್ ನಲ್ಲಿ ಫಸ್ಟ್ ಪ್ರೈಸ್ ಮತ್ತು ಸೆಕೆಂಡ್ ಪ್ರೈಸ್ ಬೇರೆ, ಹಾಗೆ ಕಲ್ಚರಲ್ ನಲ್ಲಿ first prize and second prize. ಮತ್ತೆ ಪ್ರತಿಯೊಂದು ಇದರಲ್ಲಿಯೂ ಕೂಡ ಭಾಗವಹಿಸಿದ ಮಕ್ಕಳಿಗೆ ನಾವು ಕಳೆದ ವರ್ಷ ಕ್ಯಾಶ್ ಅಂತ ಕೊಟ್ಟೇವೆ, ಈ ಸಲ ಕೊಡ್ತಾ ಇಲ್ಲ, ಬಹುಮಾನಗಳು ಕೊಡ್ತೇವೆ ಅವರಿಗೆ ಬೇಕಾದ ಒಂದು ಇದು. ಹಾಗೆ ಪ್ರತಿಯೊಂದು ಮಗುಗೂ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತೇವೆ. ಅದರಲ್ಲಿ ಏನೆಲ್ಲ ಉಪಯುಕ್ತ ಸಾಮಾನು ಅಂದ್ರೆ ಮಗುವಿಗೆ, ಎಲ್ಲ ಮಕ್ಕಳಿಗೆ ಒಂದು ಸಂತೋಷವಾಗಬೇಕು. ಇದು ನಮ್ಗೆ ಬಹಳಷ್ಟು ಖುಷಿ ಕೊಡ್ತದೆ. ಮಕ್ಕಳ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವಾಗ ಆ ಮಕ್ಕಳೆಲ್ಲ ಬಹಳ ಒಂದು ಇದಿದ್ರು, ಈಗ ಎಲ್ಲ ಒಳ್ಳೆಯ ಒಂದು ಚುರುಕಾಗಿದ್ದಾರೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕಾಯ್ತಾರೆ. ಈ ಕಾರ್ಯಕ್ರಮದಿಂದಾಗಿ ನಮ್ಮ ರೋಟರಿ ಮಂಗಳೂರು ಸಂಸ್ಥೆಗೆ ಗುಲಾಬ್ ದೇವಿ ಸಾಬು ಅವಾರ್ಡ್ ಅಂತ, it is the award for the best community service in India, 3 ಸಲ ಸಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಷ್ಟು ಖರ್ಚು? ಸಾಧಾರಣ 4-4.5 ಲಕ್ಷವರೆಗೆ ಖರ್ಚು ಬರ್ತದೆ. ನಮ್ಮ ರೊಟೇರಿಯನ್ ಅಲ್ಲ, ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು ಕಳೆದ ವರ್ಷ ನಾವು ಅವರಿಗೆ ವಂದನಾ ಪ್ರಶಸ್ತಿಯನ್ನು ಕೊಟ್ಟೆವು, ನಮ್ಮ ಗೋಲ್ಡ್ ಫಿಂಚ್ ಆಗಿ. ಅವರು 2 ಲಕ್ಷವನ್ನು ಇದಕ್ಕೆ ಒಂದು ಇದು ಕೊಟ್ಟಿದ್ದಾರೆ ಕಮಿಟ್ಮೆಂಟ್. ಮತ್ತೆ ಈಗ ನಿಮ್ಗೆ ಎಲ್ಲ ಅಡ್ರೆಸ್ ಮಾಡಿದ್ರು doctor UT professor doctor UT Iftikhar Ali ಅವರನ್ನ ಸ್ಟೂಡೆಂಟ್ ಆಗಿದ್ರು. ಅವರ ಮೂಲಕ ಏನಪ್ಪಯ್ಯ ಸಂಸ್ಥೆಯವರು 1 ಲಕ್ಷ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ಕಿಶೋರ್ ರೇವಣ್ಕರ್ ಅಂತ ಒಬ್ಬರಿದ್ದಾರೆ, ನನ್ನ ನೇಬರ್, ನಮ್ಮ ಪ್ಲಾನೆಟ್ ಎಸ್ಕೇಪ್, ಅವರು 50,000 ಕಮಿಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ ನಾವು ರೋಟರಿ ಸದಸ್ಯರೆಲ್ಲ ಅದನ್ನು ಆ ಖರ್ಚನ್ನು ನೋಡ್ತೇವೆ. ಅದನ್ನು ಈ ಕಾರ್ಯಕ್ರಮ ನಡೆಯುವುದು ನಮ್ಮ ರೋಟರಿ ಮಂಗಳೂರು ಸೆಂಟ್ರಲ್ ಫೌಂಡೇಶನ್ ಮುಖಾಂತರ. So it's a transparent thing and ಎಲ್ಲ ಯಾರೆಲ್ಲ ಡೊನೇಷನ್ ಕೊಟ್ಟರೆ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಸಿಗ್ತದೆ.
ಈ ನಾವು ಈ ನಿಮ್ಮ ಹತ್ರ ಏನು ಸಹಕಾರ ಕೇಳುದಂದ್ರೆ, ಒಂದು ನೀವು ಬರಬೇಕು, ದಯವಿಟ್ಟು ಬಂದು ನೋಡಿ. ನೋಡುವಾಗ ನಿಮಗೂ ಬಹಳ ಖುಷಿ ಆಗ್ತದೆ ಆ ಮಕ್ಕಳದ್ದು ಒಂದು ಆನಂದವನ್ನು. ಎರಡನೆಯದು, ನಿಮ್ಮ ಇದರ ಪತ್ರಿಕೆಗಳಲ್ಲಿ ಅದನ್ನು ಇದು ಮಾಡಿದ್ರೆ, ಒಳ್ಳೆಯಾಗಿ ಒಂದು ಕವರ್ ಮಾಡಿದ್ರೆ, ನಮ್ಗೆ ಒಂದು ಸಾಧಾರಣ ಒಂದು 5-6 ವರ್ಷ ಹಿಂದೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದ ರಿಪೋರ್ಟ್ ಇಂದಾಗಿ ನಮ್ಗೆ ಒಂದು ಒಳ್ಳೆ ಮೆಂಬರ್ ನಮ್ಮ ಕ್ಲಬ್ಬಿಗೆ ಸೇರಿದ್ರು, ರವೀಂದ್ರನಾಥ್ ಅಂತ ಡಾಕ್ಟರ್. ಅವ್ರು ಈಗ ಬಿಟ್ಟರು. ಆ ಪ್ರಚಾರಕ್ಕೆ ಇಲ್ಲದಿದ್ರೆ ನಮ್ಗೆ ಈ ಪ್ರಚಾರದಿಂದಾಗಿ ನಮ್ಗೆ ಇಂಥ ಕಾರ್ಯಕ್ರಮ ಇನ್ನೂ ಕೂಡ ಮಾಡ್ಲಿಕ್ಕೆ ಒಂದು ನಮ್ಗೆ ಒಂದು ಉಮೇದು ಬರ್ತದೆ, ಒಂದು ಉತ್ಸಾಹ ಬರ್ತದೆ. ಆದ್ರಿಂದಾಗಿ ದಯವಿಟ್ಟು ನಿಮ್ಗೆಲ್ಲ ಈ ಒಂದು ಒಳ್ಳೆಯ ಕಾರ್ಯಕ್ರಮ, ಇದೊಂದು ಬಹಳ ಒಳ್ಳೆಯ ಕಾರ್ಯಕ್ರಮ, ಇದನ್ನು ನಾವು ಸತತವಾಗಿ ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ಮುಂದೆ ಕೂಡ ನಾವು ಅದನ್ನು ಮಾಡ್ತೇವೆ. ಅದಕ್ಕೆ ನಿಮ್ಮ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ಬೇಕಂತ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.